Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸೋಮವಾರ ಮಾಡಿಕೊಳ್ಳುವ ಪರಿಹಾರ. ಸೋಮವಾರ ಅಂದರೆ ನಮಗೆ ವಾರದಲ್ಲಿ ಮೊದಲನೇ ದಿನ ಅದು ಪ್ರಾರಂಭವಾಗುವಂಥ ದಿನ. ಆ ದಿನದಲ್ಲಿ ನಾವು ಯಾವ ರೀತಿ ಪ್ರಾರಂಭ ಮಾಡ್ತೀವೋ ಅದು ಒಂದು ವಾರದವರೆಗೂ ಅದರ ಪ್ರಭಾವ ಇರುತ್ತೆ ಅನ್ನುವ ಒಂದು ಬಹಳ ವಿಶೇಷವಾದ ಪವರ್ ಅಂತ ಹೇಳ್ಬಹುದು. ಅದರ ಜೊತೆ ನಮಗೆ ಪಂಚಮಿ ತಿಥಿ ಕೂಡ ಬಂದಿದೆ. ಸುಮಾರು ಜನಕ್ಕೆ ಒಂದು ಮನೆಯನ್ನು ಅಂದರೆ ಬಾಡಿಗೆ ಮನೆಗಳಿಂದ ಬೇರೆ ಮನೆಗೆ ಶಿಫ್ಟ್ ಆಗಬೇಕು ಅಂತ ಬಯಸುವಂಥವರು ಸಾಕಷ್ಟು ದಿನ ಕೇಳ್ತಾ ಇರ್ತೀರ, ಯಾವ ದಿನಗಳಲ್ಲಿ ಹೋದರೆ ತುಂಬ ಚೆನ್ನಾಗಿರುತ್ತೆ ಅಕ್ಕ ಅಂತಂದ್ಬಿಟ್ಟು. ಈ ರೀತಿ ನಮಗೆ ಪಂಚಮಿ ಯಾವ ದಿನ ಬಂದಿರುತ್ತೆ ನೋಡಿ, ಆ ದಿನ ನೀವು ನಿಜವಾಗ್ಲೂ ಮನೆಯನ್ನು ಶಿಫ್ಟ್ ಮಾಡೋದು ತುಂಬಾ ಒಳ್ಳೆಯದು. ಆ ಮನೆಯಲ್ಲಿ ನೀವು ಹೊಸ್ದಾಗಿ ಹೋಗಿರ್ತೀರಲ್ವ, ಎಲ್ಲ ರೀತಿಯ ಅಭಿವೃದ್ಧಿ ಅನ್ನೋದು ನಿಮ್ಮ ಕೈಯಲ್ಲಿ ಇರುತ್ತೆ. ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಆ ಮನೆಯಲ್ಲಿ ನೆಲೆಸಿರುತ್ತೆ. ನೀವು ಹೊಸ ಹೊಸ ಕೆಲಸಗಳನ್ನು ಮಾಡುವ ಆಪರ್ಚುನಿಟಿ ಅನ್ನೋದು ಆ ದೇವರ ಅನುಗ್ರಹದಿಂದ ಸಿಗುತ್ತೆ, ಮಾಡ್ಕೊಳ್ಳಿ. ಹಾಗೆ ಸೋಮವಾರ ಅಂದರೆ ಸ್ನೇಹಿತರೆ, ನಾವು ಒಂದು ಶಿವಸ್ವಾಮಿಗೆ ಪೂಜೆ ಮಾಡುವಂಥ ವಿಶೇಷವಾದ ಒಂದು ದಿನ. ತುಂಬ ಸರಳ ವಿಧಾನದಲ್ಲೇ ಆ ತಂದೆ ಅಭಿಷೇಕ ಪ್ರಿಯ. ಯಾವಾಗಲೂ ನಮ್ಮ ಮನೆಯಲ್ಲಿ ಅಥವಾ ಹತ್ತಿರದಲ್ಲೇ ನಿಮಗೆ ಶಿವಾಲಯಗಳು ಇದ್ದಾಗ ಹೋಗಿ ನೀವು ಜಲಾಭಿಷೇಕ ಮಾಡ್ಕೊಂಡು ಬನ್ನಿ. ಅದು ಅವರವರ ಶಕ್ತಿಯ ಅನುಸಾರ. ಸುಮಾರು ಜನ ಪಂಚಾಮೃತದಲ್ಲಿ ಮಾಡ್ತಾರೆ, ಗಂಧಾಭಿಷೇಕ ಮಾಡ್ತಾರೆ, ಅಥವಾ ನೀವು ಈ ಬಿಲ್ವಪತ್ರೆಯ ಅಭಿಷೇಕ, ಈ ರೀತಿ ಎಲ್ಲ ಥರದ ಅಭಿಷೇಕಗಳು ಕೂಡ ಇದೆ. ಆದರೆ ಮುಖ್ಯವಾಗಿ ಎಲ್ರಿಗೂ ಕೂಡ ಒಂದು ಬೇಗನೆ ಸಿಗುವಂಥದ್ದು, ಹತ್ತಿರದಲ್ಲೇ ಸಿಗುವಂಥದ್ದು ಅಂದರೆ ಅದು ಜಲ, ನೀರು. ಯಾವಾಗಲೂ ಆ ತಂದೆ ಹತ್ತಿರದಲ್ಲೇ ತುಂಬ ನಾವು ಭಕ್ತಿಯಿಂದ ಆ ತಂದೆಗೆ ಏನಿಟ್ಟರೂ ಕೂಡ ಬೇಗನೆ ಪ್ರಸನ್ನಗೊಂಡು ನಮ್ಮ ಕೋರಿಕೆಗಳನ್ನು ನೆರವೇರಿಸುವಂಥದ್ದು. ಕೆಲಸಗಳು ಸರಿಯಾಗಿ ಆಗ್ತಾ ಇಲ್ಲ, ಕಾರ್ಯಗಳಲ್ಲಿ ನಮಗೆ ವಿಘ್ನಗಳಾಗ್ತಾ ಇದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂದ್ಕೊಂಡಿರುವ ಕೆಲಸಗಳು ಚೆನ್ನಾಗಿ ಆಗಬೇಕು. ಅದು ನಿಮ್ಮ ವ್ಯಾಪಾರದ ಸ್ಥಳದಲ್ಲಾಗಿರಬಹುದು, ಮನೆಯಲ್ಲಾಗಿರಬಹುದು. ಈ ರೀತಿ ಅದು ನಮಗೆ ಸೋಮವಾರ ಶಿವಸ್ವಾಮಿಗೆ ಅಂಕಿತವಾದ ಒಂದು ದಿನ ಆದ್ರೂ ಪಂಚಮಿ ತಿಥಿ ಕೂಡ ಬಂದಿದೆ ಸ್ನೇಹಿತರೆ. ಇದನ್ನು ಎರಡೆರಡು ವಿಶೇಷತೆಯಿಂದ ಕೂಡಿರೋದ್ರಿಂದ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾವಾಗಲೂ ಪರಿಹಾರ ಶಾಸ್ತ್ರಗಳಲ್ಲಿ ಏನು ತಿಳಿಸಿದ್ದಾರೆ ಅಂದರೆ, ಮಾನವ ಜೀವನದಲ್ಲಿ ಸದಾಕಾಲ ಅಂದರೆ ಪ್ರತಿನಿತ್ಯ ಕೂಡ ನಾವು ಹೋರಾಟದ ಜೀವನವನ್ನೇ ನಡೆಸಬೇಕು. ನಾವು ಕರ್ಮಯೋಗಿಗಳು ಅಂದರೆ ಕೆಲಸ ಮಾಡಿನೇ ಬದುಕಬೇಕು. ಆ ಕೆಲಸದಲ್ಲೇ ಉತ್ತಮವಾದಂಥ ಅಭಿವೃದ್ಧಿ ಅನ್ನೋದು ನಮಗೆ ಸಿಗಬೇಕು, ಅದರಲ್ಲೇ ನಾವು ಹೆಸರನ್ನು ಗಳಿಸ್ಬೇಕು. ಈಗ ಸುಮ್ಮನೆ ಕೂತ್ಕೊಂಡು ನಾವು ಈ ಪರಿಹಾರಗಳನ್ನೆಲ್ಲ ಮಾಡ್ಕೊಳ್ತೀವಿ ಅಂದರೆ ಯಾವುದು ಕೂಡ ಒಪ್ಪೋದಿಲ್ಲ. ನೀವು ಕೆಲಸ ಮಾಡಿ ಮತ್ತೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಾವು ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುವಂಥದ್ದು. ಸುಮಾರು ಜನಕ್ಕೆ ಹಣಕಾಸಿನ ಸಮಸ್ಯೆ ಅನ್ನೋದಿರುತ್ತೆ. ನಾವು ಎಲ್ಲಾದರೂ ಸ್ವಲ್ಪನಾದರೂ ಸೇವಿಂಗ್ಸ್ ಮಾಡಬೇಕು. ಈಗಿರುವ ಕಾಲದಲ್ಲಿ ಒಂದು ಕ್ಷಣ ಇದ್ದಂಗೆ ಇನ್ನೊಂದು ಕ್ಷಣ ಇರೋದಿಲ್ಲ. ಆರೋಗ್ಯ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಪ್ರತಿಯೊಂದು ಕೂಡ ನಮಗೆ ಒಂದು ಸವಾಲಿನ ರೀತಿಯಲ್ಲೇ ಈಗ ಮಕ್ಕಳನ್ನ ಓದಿಸ್ಬೇಕು ಅಂದರೆ ಅದು ತುಂಬ ಕಷ್ಟದ ಒಂದು ಕೆಲಸ ಅಂತ ಹೇಳ್ಬಹುದು. ಅವ್ರಿಗೆ ಫೀಸ್ ಕಟ್ಟಬೇಕು, ಮತ್ತು ನಾವೆಲ್ಲಾದರೂ ಲೋನ್ ತಗೊಂಡಿದ್ರೆ ಆ ಲೋನ್ಗೆ ಅಪ್ಲೈ ಮಾಡಿದರೆ ಈ ರೀತಿ ಅದು ಅಲ್ಲಲ್ಲೇ ನಿಂತೋಗ್ತಾ ಇದೆ. ಎಷ್ಟೋ ದಿನಗಳಿಂದ ಪ್ರಯತ್ನ ಪಡ್ತಾ ಇದ್ದೀವಿ, ಆಗ್ತಾ ಇಲ್ಲ ಅಂತ ಹೇಳುವಂಥವರು ನಿಮಗೆ ಹತ್ತಿರದಲ್ಲೇ ಶಿವಾಲಯಗಳಿದ್ದರೆ ಹೋಗಿ ಜಲಾಭಿಷೇಕ ಮಾಡಿಕೊಂಡು ಹೋಗುವಾಗಲೇ ನೀವು ನೋಡಿ, ಈ ಮೈಸೂರು ಬೇಳೆ ಅಂತ ಹೇಳ್ತೀವಿ, ಅದನ್ನು ಸ್ವಲ್ಪ ನೀವು ದಾಸವಾಳದ ಎಲೆಯಲ್ಲಿ ಇಟ್ಕೊಂಡು ಒಂದು ತುಂಡು ಬೆಲ್ಲವನ್ನು ಅದರಲ್ಲಿ ಹಾಕಿಬಿಟ್ಟು ತಗೊಂಡೋಗಿ ಶಿವಾಲಯದ ಪ್ರಾಂಗಣದಲ್ಲಿ ಎಲ್ಲಾದರೂ ಕೂಡ ನೀವು ಯಾವ ಮೂಲೆಯಲ್ಲಾದ್ರೂ ಇಡಬಹುದು. ಇಟ್ಬಿಟ್ಟು ಬಂದಾಗ ಕ್ರಿಮಿಕೀಟಗಳು, ಆ ಇರುವೆಗಳು ಏನೇ ತಿನ್ನಬಹುದು, ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಥರ ಮಾಡಿದಾಗ ನೀವು ಅಂದುಕೊಂಡಿರುವ ಕಾರ್ಯಗಳು ಬಹಳ ಬೇಗ ನಿರ್ವಿಘ್ನವಾಗಿ ನೆರವೇರುವಂಥದ್ದಾಗುತ್ತೆ. ಈ ದಿನ ಇನ್ನೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ವೆರಿ ಪವರ್ಫುಲ್ ಅಂತ ಹೇಳಬಹುದು. ಯಾರಿಗೆ ದುಡ್ಡಿನ ಅವಶ್ಯಕತೆ ಇರುತ್ತೆ, ಅದು ನಮ್ಮ ಕೈಯಲ್ಲಿ ಒಂದು ಕ್ಲೋಸ್ ಆಗಿರುತ್ತೆ. ಅಂದರೆ ಮನಿ ಬರಬೇಕು ಅಂದರೆ ಆ ಕೈಯಲ್ಲಿರುವಂಥದ್ದು ಎಲ್ಲ ಕೂಡ ಕ್ಲೋಸ್ ಆದಾಗ ನಾವು ಏನೇ ಒಂದು ಸಾಲ ಕೊಟ್ಟಿದ್ರು ಅಥವಾ ನಾವು ಸಾಲ ಬಯಸ್ತಾ ಇದ್ದೀವಿ ಅಂತ ಹೇಳಿದ್ರು, ಬೇರೆ ರೀತಿಯಲ್ಲೂ ಕೂಡ ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಎಲ್ಲ ಕಡೆಯಿಂದ ಕೂಡ ಅದು ನಿಂತೋಗಿರುತ್ತೆ. ಆಗ ಅದು ರಿಲೀಸ್ ಆಗಬೇಕು ಅಂದರೂ ಕೂಡ ಈ ಪರಿಹಾರಗಳನ್ನು ತಪ್ಪದೇ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ಒಂದು ನಾವು ದುಡ್ಡು ಕೊಟ್ಟು ಹೊಸದಾಗಿ ಕೊಂಡ್ಕೊಂಡು ಬಂದು ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತ ಎಲ್ಲೂ ಇಲ್ಲ. ಮನೆಯಲ್ಲಿರುವ ವಸ್ತುಗಳಿಗೆ ನಾವು ಮುಖ್ಯವಾಗಿ ನಂಬಿಕೆಯಿಂದ ಮಾಡಿಕೊಂಡಾಗ ಆ ವಸ್ತುಗಳಲ್ಲಿ ಅಷ್ಟು ಶಕ್ತಿ ಇದೆ. ಹಿರಿಯರು ಅದಕ್ಕೋಸ್ಕರನೇ ಅಡುಗೆ ಮನೆಯೇ ಒಂದು ದೊಡ್ಡದಾಗಿ ಎಲ್ಲ ರೀತಿಯ ವಸ್ತುಗಳು ಇರೋದರಿಂದ ಪರಿಹಾರಗಳು ಕೂಡ ಅಲ್ಲೇ ಅಡಗಿದೆ ಅಂತ ಕೂಡ ನಮಗೆ ತಿಳಿಸುವಂಥದ್ದು. ಅದನ್ನು ನಾವು ಮಾಡ್ಕೊಳ್ಬೇಕು ಅಷ್ಟೇ. ಅದನ್ನು ಮಾಡ್ಕೊಳ್ಬೇಕಾದ್ರೆ ನಾವು ಕೂಡ ಒಂದು ಅಷ್ಟು ಬದಲಾವಣೆ ಅನ್ನೋದು ಮಾಡ್ಕೊಳ್ಬೇಕು. ನಮ್ಮಲ್ಲಿ ನಾವು ಬದಲಾವಣೆ ಮಾಡ್ಕೊಂಡಿಲ್ಲ, ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದೀವಿ ಅಂದರೆ ನಮಗೆ ರಿಸಲ್ಟು ಚೆನ್ನಾಗಿ ಬರೋದಿಲ್ಲ ಸ್ನೇಹಿತರೆ. ಇದನ್ನು ಕೂಡ ನೀವು ನೆನಪಲ್ಲಿಟ್ಕೊಂಡು ಮಾಡ್ಕೊಳ್ಳಿ. ಯಾವಾಗಲೂ ಸದಾಕಾಲ ಮನುಷ್ಯನಿಗೆ ಒಂದಷ್ಟು ದಿನ ಸುಖ ಇರುತ್ತೆ, ಒಂದಷ್ಟು ದಿನ ಕಷ್ಟ ಅನ್ನೋದು ಇರುತ್ತೆ. ಕಷ್ಟಗಳು ಬಂದಾಗ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಚಕ್ಕೆ ಇರುತ್ತಲ್ವ, ಸಿನಾಮೆನ್, ಆ ಚಕ್ಕೆಗೆ ತುಂಬ ಶಕ್ತಿ ಇದೆ. ಹಣಕಾಸನ್ನು ಒದಗಿಸುವಂಥದ್ದು, ನಮಗೆ ಬೇರೆ ಕಡೆಯಿಂದ ಜನ್ರೇಟ್ ಆಗುವಂಥದ್ದು, ನಾವು ಕೊಟ್ಟಿರುವ ಸಾಲಗಳು ವಾಪಸ್ ಬರುವಂಥದ್ದು. ಯಾವಾಗಲೋ ಕೊಟ್ಟು ನಾವು ಮರ್ತು ಬಿಟ್ಟಿದ್ದೀವಿ, ಕೇಳಿ ಕೇಳಿ ಅವರು ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇರಲಿಲ್ಲ ಅಂತ ಹೇಳುವಂಥವರು, ಅಥವಾ ನಿಮಗೆ ಬಿಸ್ನೆಸ್ಸಲ್ಲಿ ಉತ್ತಮ ಮಟ್ಟದಲ್ಲಿ ಬರುವಂಥದ್ದು, ಕೆಲಸದಲ್ಲಿ ಉತ್ತಮ ಮಟ್ಟ ಆದಾಯ ಹೆಚ್ಚಾಗುವಂಥದ್ದು, ಅಭಿವೃದ್ಧಿ ಆಗುವಂಥದ್ದು, ಆರ್ಥಿಕ ಸಮಸ್ಯೆಗಳು ದೂರ ಆಗಿ ದುಡ್ಡು ಆಕರ್ಷಿಸುವಂಥ ಸಂಖ್ಯೆಗಳು ನೋಡಿ ಇಲ್ಲಿ ತಿಳಿಸಿದ್ದೀನಿ. Three one eight seven nine eight ಅಂದರೆ ಮೂರು ಒಂದು ಎಂಟು ಏಳು ಒಂಬತ್ತು ಎಂಟು. ಈ ಸಂಖ್ಯೆಗಳನ್ನು ನೀವು ಆದಷ್ಟು ಗ್ರೀನ್ ಪೆನ್ ಏನಾದರೂ ಇದ್ದರೆ ಅದರಲ್ಲಿ ಚಕ್ಕೆಯನ್ನು, ಒಂದು ಚಕ್ಕೆಯನ್ನು ತಗೊಂಡಿದೆ, ಅದರ ಮೇಲೆ ಈ ಸಂಖ್ಯೆಗಳನ್ನು ಬರ್ಕೊಳ್ಳಿ. ಬರೆದು ಬಿಟ್ಟು ನೀವು ಇದನ್ನು ನೋಡಿ ಕ್ಲೀನಾಗಿ ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿಬಿಟ್ಟಿದ್ದೆ, ಅಥವಾ ಜಿಪ್ ಲಾಕ್ ಕವರ್ ಅನ್ನೋದು ಇರುತ್ತಲ್ವ, ಅದರಲ್ಲಿ ನೀವು ಇದನ್ನು ಇಟ್ಬಿಟ್ಟು ನಾಳೆ ಪೂಜೆ ಮಾಡ್ತೀರಾ ಅಂದರೆ ಸೋಮವಾರ ನಿಮ್ಮ ದೇವರ ಮನೆಯಲ್ಲಿ ಇಟ್ಬಿಟ್ಟು ಒಂದು ಒಂದು ದಿನ ಫುಲ್ಲು ಇಟ್ಬಿಡಿ. ಅಥವಾ ಅಷ್ಟು ಸಮಯ ಇಲ್ಲ ಅಂತ ಹೇಳುವಂಥವರು ಕನಿಷ್ಠ ಪಕ್ಷ ನಲವತ್ತೈದು ನಿಮಿಷಗಳವರೆಗೂ ನಾವು ಇಟ್ಕೊಳ್ಬೇಕು. ಅದಾದಮೇಲೆ ತೆಗೆದುಬಿಟ್ಟು ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ. ಆಗ ನಿಮಗೆ ಹಣ ಅನ್ನೋದು ಬರ್ತಾ ಇರುತ್ತೆ. ಯಾವಾಗಲೂ ಅಷ್ಟೇ ಖಾಲಿ ಪರ್ಸಿದೆ ಅಂತ ಬೇಜಾರು ಮಾಡಿಕೊಳ್ಳುವ ಅವಶ್ಯಕತೆ ಇರೋದಿಲ್ಲ. ಈ ರೀತಿ ಮಾಡಿಕೊಂಡಾಗ ನಮಗೆ ಇದನ್ನು ಎಷ್ಟು ದಿನಕ್ಕೊಮ್ಮೆ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಿಮಗೆ ಡೌಟ್ ಬರಬಹುದು. ಇದನ್ನು ನೀವು ತಿಂಗಳಿಗೊಮ್ಮೆ ಅಥವಾ ಎರಡು ತಿಂಗಳಿಗೊಮ್ಮೆ ಕೂಡ ಮಾಡ್ಕೊಳ್ಬಹುದು. ಮಾಡ್ಕೊಂಡು ನೋಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.